ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಈಗ ಚಾವಾ ಚಿತ್ರದ ಭರ್ಜರಿ ಯಶಸ್ಸಿನ ಖುಷಿಯಲ್ಲಿದ್ದಾರೆ. ಅದೇ ಇನ್ನೊಂದೆಡೆ ಅವರ ನಟ ದೀಕ್ಷಿತ್ ಶೆಟ್ಟಿ ಜೊತೆ ನಟಿಸಿರುವ the girl friend Telugu ಚಿತ್ರ ತೆರೆಯ ಮೇಲೆ ಬರ್ತಾ ಇದೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಇದರಲ್ಲಿ ನಾಯಕಿ ರಶ್ಮಿ ಮತ್ತು ನಾಯಕ ದೀಕ್ಷಿತ್ ಇಬ್ಬರು ಕನ್ನಡಿಗರು. ನಾಗಿಣಿ ಸೇರಿದಂತೆ ಅನೇಕ ಧಾರಾವಾಹಿಗಳಲ್ಲಿ ಗುರುತಿಸಿಕೊಂಡಿರುವ ಹಾಗೂ ದಿಯಾ ಸಿನಿಮಾದಿಂದ ಎಲ್ಲರ ಮನ ಗೆದ್ದಿರುವ ದೀಕ್ಷಿತ್ ಶೆಟ್ಟಿ ಇದರ ನಾಯಕರು. ಅದರಲ್ಲೂ ದಿಯಾ ಅನ್ನೋ ಒಂದೇ ಒಂದು ಸಿನಿಮಾದಿಂದ ಹಲವು ಹುಡುಗಿಯರ ಫೇವರೇಟ್ ಎನಿಸಿಕೊಂಡಿದ್ರು. ಈಗ ದೀಕ್ಷಿತ್ ಶೆಟ್ಟಿ ಇದೀಗ ದೀಕ್ಷಿತ್ ಶೆಟ್ಟಿ ಹೀರೋ ಆಗಿರುವ ಕೆಟಿಎಂ ಚಿತ್ರ ತೆರೆಗೆ ಸಿದ್ಧವಾಗಿದೆ. ಇದರ ನಡುವೆ ರಶ್ಮಿಕಾ ಮಂದಣ್ಣ ಜೊತೆಗಿನ ತಮ್ಮ ಪಯಣದ ಬಗ್ಗೆ ದೀಕ್ಷಿತ್ ಅವರು ರಾಜೇಶ್ ಗೌಡ ಯೂಟ್ಯೂಬ್ ಚಾನೆಲ್ ಜೊತೆ ಮಾತನಾಡಿದ್ದಾರೆ. ರಶ್ಮಿಕಾ ಮಂದಣ್ಣ ಅವರನ್ನ ಹಾಡಿ ಹೊಗಳಿದ್ದಾರೆ ದೀಕ್ಷಿತ್. ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವ ತಾರೆಯೊಬ್ಬರು ಈ ಪರಿಯಲ್ಲಿ ಯಾವುದೇ ಹೆಡ್ವೇಟ್ ಇಲ್ಲದೆ ಸಹನಟರ ಜೊತೆ ಇಷ್ಟೊಂದು ಖುಷಿಯಿಂದ ಮಾತನಾಡುವುದನ್ನ ಕಂಡು ಅಚ್ಚರಿಯಾಗುತ್ತದೆ ಎಂದಿದ್ದಾರೆ ದೀಕ್ಷಿತ್. ರಶ್ಮಿಕಾ ಮಂದಣ್ಣ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕರ್. ಬಹುಶಃ ಅವರಂತ ಹಾರ್ಡ್ ವರ್ಕಿಂಗ್ ನಟಿಯನ್ನ ನಾನು ನೋಡಿಯೇ ಇಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆಗಳು ಬ್ಯುಸಿ ಆಗಿರ್ತಾರೆ. ಇಷ್ಟಾದರೂ ಅವರ ಮುಖದಲ್ಲಿ ಯಾವುದೇ ಸುಸ್ತು ಕಾಣೋದಿಲ್ಲ. ಖುಷಿಯಿಂದಲೇ ಎಲ್ಲರ ಜೊತೆ ಬೆರೆಯುತ್ತಾರೆ ಎನ್ನುತ್ತಲೇ ರಶ್ಮಿಕಾ ಅವರು ಶೂಟಿಂಗ್ ಸೆಟ್ನಲ್ಲಿ ನಡೆದುಕೊಳ್ಳುವ ಕೆಲವು ವಿಷಯಗಳ ಬಗ್ಗೆ ಮಾತನಾಡಿದ್ದಾರೆ ದೀಕ್ಷಿತ್. ಗರ್ಲ್ ಫ್ರೆಂಡ್ ಶೂಟಿಂಗ್ ಸಮಯದಲ್ಲಿ ಆಕೆ ಪುಷ್ಪ ಟೂ ಮಾಡ್ತಾ ಇದ್ರು. ಮಾತ್ರವಲ್ಲದೆ ಮೂರು ನಾಲ್ಕು ಬಾಲಿವುಡ್ ಸಿನಿಮಾ ಶೂಟಿಂಗ್ಗಳಲ್ಲಿಯೂ ಬ್ಯುಸಿಯಾಗಿದ್ರು. ಅಷ್ಟೊಂದು ಶೂಟಿಂಗ್ ಮುಗಿಸಿ ನಮ್ಮ ಚಿತ್ರದ ಶೂಟಿಂಗ್ಗೆ ಬರುವಾಗ ಎಷ್ಟು ಸುಸ್ತಾಗಿರಬಹುದು ಅವರು. ಆಕ್ಷನ್ ಎಲ್ಲ ಮಾಡ್ತಾರಾ ಎಂದು ನಾನು ಮನಸ್ಸಿನಲ್ಲಿಯೇ ಅಂದುಕೊಂಡಿದ್ದೆ. ಆದರೆ ಆಕೆಯ ಮುಖದಲ್ಲಿ ಸ್ವಲ್ಪವೂ ಸುಸ್ತು ಕಾಣಿಸಲಿಲ್ಲ. ಈಗ ತಾನೇ ಬಂದವರ ರೀತಿ ಲವಲವಿಕೆ ಇತ್ತು. ನಿಜಕ್ಕೂ ಆಕೆ ಗ್ರೇಟ್ ಎಂದಿದ್ದಾರೆ ದೀಕ್ಷಿತ್. ನನ್ನ ಜೊತೆ ಅವರು ಕನ್ನಡದಲ್ಲಿಯೇ ಮಾತನಾಡುತ್ತಿದ್ದರು. ಪ್ರತಿ ಸಲ ಶೂಟಿಂಗ್ ಮಾಡುವಾಗ ಈ ಸೀನ್ ಓಕೆನಾ ಅಂತ ಕೇಳ್ತಾ ಇದ್ರು. ಕೆಲವು ದೃಶ್ಯಗಳಲ್ಲಿಯೂ ಹೆಚ್ಚಾಗಿ ನಾಯಕರು ನಾಯಕಿಗೆ ನೀವು ಕಂಫರ್ಟಾ ಅಂತ ಕೇಳ್ತಾರೆ. ಆದರೆ ಇಲ್ಲಿ ರಶ್ಮಿಕಾನೇ ನನಗೆ ಕೇಳ್ತಾ ಇದ್ರು ಎಂದು ದೀಕ್ಷಿತ್ ಶೆಟ್ಟಿ ನೆನಪಿಸಿಕೊಂಡಿದ್ದಾರೆ. ಒಮ್ಮೆ ಲಿಫ್ಟ್ನಲ್ಲಿ ಮಾಸ್ಕ್ ಹಾಕೊಂಡು ಬಂದಿದ್ರು. ನನಗೆ ಅವರ ಗುರುತು ಸಿಗಲಿಲ್ಲ. ಆಕೆಯೇ ನನ್ನ ತಲೆಯ ಮೇಲೆ ಹೊಡೆದು ಮಾತನಾಡಿಸಿದ್ರು. ಅಷ್ಟು ಸಿಂಪಲ್ ಅವರು ಎಂದಿದ್ದಾರೆ. ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಈಗ ಚಾವಾ ಚಿತ್ರದ ಭರ್ಜರಿ ಯಶಸ್ಸಿನ ಖುಷಿಯಲ್ಲಿದ್ದಾರೆ. ಅದೇ ಇನ್ನೊಂದೆಡೆ ಅವರ ನಟ ದೀಕ್ಷಿತ್ ಶೆಟ್ಟಿ ಜೊತೆ ನಟಿಸಿರುವ the girl friend Telugu ಚಿತ್ರ ತೆರೆಯ ಮೇಲೆ ಬರ್ತಾ ಇದೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಇದರಲ್ಲಿ ನಾಯಕಿ ರಶ್ಮಿ ಮತ್ತು ನಾಯಕ ದೀಕ್ಷಿತ್ ಇಬ್ಬರು ಕನ್ನಡಿಗರು. ನಾಗಿಣಿ ಸೇರಿದಂತೆ ಅನೇಕ ಧಾರಾವಾಹಿಗಳಲ್ಲಿ ಗುರುತಿಸಿಕೊಂಡಿರುವ ಹಾಗೂ ದಿಯಾ ಸಿನಿಮಾದಿಂದ ಎಲ್ಲರ ಮನ ಗೆದ್ದಿರುವ ದೀಕ್ಷಿತ್ ಶೆಟ್ಟಿ ಇದರ ನಾಯಕರು. ಅದರಲ್ಲೂ ದಿಯಾ ಅನ್ನೋ ಒಂದೇ ಒಂದು ಸಿನಿಮಾದಿಂದ ಹಲವು ಹುಡುಗಿಯರ ಫೇವರೇಟ್ ಎನಿಸಿಕೊಂಡಿದ್ರು. ಈಗ ದೀಕ್ಷಿತ್ ಶೆಟ್ಟಿ ಇದೀಗ ದೀಕ್ಷಿತ್ ಶೆಟ್ಟಿ ಹೀರೋ ಆಗಿರುವ ಕೆಟಿಎಂ ಚಿತ್ರ ತೆರೆಗೆ ಸಿದ್ಧವಾಗಿದೆ. ಇದರ ನಡುವೆ ರಶ್ಮಿಕಾ ಮಂದಣ್ಣ ಜೊತೆಗಿನ ತಮ್ಮ ಪಯಣದ ಬಗ್ಗೆ ದೀಕ್ಷಿತ್ ಅವರು ರಾಜೇಶ್ ಗೌಡ ಯೂಟ್ಯೂಬ್ ಚಾನೆಲ್ ಜೊತೆ ಮಾತನಾಡಿದ್ದಾರೆ. ರಶ್ಮಿಕಾ ಮಂದಣ್ಣ ಅವರನ್ನ ಹಾಡಿ ಹೊಗಳಿದ್ದಾರೆ ದೀಕ್ಷಿತ್. ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವ ತಾರೆಯೊಬ್ಬರು ಈ ಪರಿಯಲ್ಲಿ ಯಾವುದೇ ಹೆಡ್ವೇಟ್ ಇಲ್ಲದೆ ಸಹನಟರ ಜೊತೆ ಇಷ್ಟೊಂದು ಖುಷಿಯಿಂದ ಮಾತನಾಡುವುದನ್ನ ಕಂಡು ಅಚ್ಚರಿಯಾಗುತ್ತದೆ ಎಂದಿದ್ದಾರೆ ದೀಕ್ಷಿತ್. ರಶ್ಮಿಕಾ ಮಂದಣ್ಣ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕರ್. ಬಹುಶಃ ಅವರಂತ ಹಾರ್ಡ್ ವರ್ಕಿಂಗ್ ನಟಿಯನ್ನ ನಾನು ನೋಡಿಯೇ ಇಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆಗಳು ಬ್ಯುಸಿ ಆಗಿರ್ತಾರೆ. ಇಷ್ಟಾದರೂ ಅವರ ಮುಖದಲ್ಲಿ ಯಾವುದೇ ಸುಸ್ತು ಕಾಣೋದಿಲ್ಲ. ಖುಷಿಯಿಂದಲೇ ಎಲ್ಲರ ಜೊತೆ ಬೆರೆಯುತ್ತಾರೆ ಎನ್ನುತ್ತಲೇ ರಶ್ಮಿಕಾ ಅವರು ಶೂಟಿಂಗ್ ಸೆಟ್ನಲ್ಲಿ ನಡೆದುಕೊಳ್ಳುವ ಕೆಲವು ವಿಷಯಗಳ ಬಗ್ಗೆ ಮಾತನಾಡಿದ್ದಾರೆ ದೀಕ್ಷಿತ್. ಗರ್ಲ್ ಫ್ರೆಂಡ್ ಶೂಟಿಂಗ್ ಸಮಯದಲ್ಲಿ ಆಕೆ ಪುಷ್ಪ ಟೂ ಮಾಡ್ತಾ ಇದ್ರು. ಮಾತ್ರವಲ್ಲದೆ ಮೂರು ನಾಲ್ಕು ಬಾಲಿವುಡ್ ಸಿನಿಮಾ ಶೂಟಿಂಗ್ಗಳಲ್ಲಿಯೂ ಬ್ಯುಸಿಯಾಗಿದ್ರು. ಅಷ್ಟೊಂದು ಶೂಟಿಂಗ್ ಮುಗಿಸಿ ನಮ್ಮ ಚಿತ್ರದ ಶೂಟಿಂಗ್ಗೆ ಬರುವಾಗ ಎಷ್ಟು ಸುಸ್ತಾಗಿರಬಹುದು ಅವರು.
ಆಕ್ಷನ್ ಎಲ್ಲ ಮಾಡ್ತಾರಾ ಎಂದು ನಾನು ಮನಸ್ಸಿನಲ್ಲಿಯೇ ಅಂದುಕೊಂಡಿದ್ದೆ. ಆದರೆ ಆಕೆಯ ಮುಖದಲ್ಲಿ ಸ್ವಲ್ಪವೂ ಸುಸ್ತು ಕಾಣಿಸಲಿಲ್ಲ. ಈಗ ತಾನೇ ಬಂದವರ ರೀತಿ ಲವಲವಿಕೆ ಇತ್ತು. ನಿಜಕ್ಕೂ ಆಕೆ ಗ್ರೇಟ್ ಎಂದಿದ್ದಾರೆ ದೀಕ್ಷಿತ್. ನನ್ನ ಜೊತೆ ಅವರು ಕನ್ನಡದಲ್ಲಿಯೇ ಮಾತನಾಡುತ್ತಿದ್ದರು. ಪ್ರತಿ ಸಲ ಶೂಟಿಂಗ್ ಮಾಡುವಾಗ ಈ ಸೀನ್ ಓಕೆನಾ ಅಂತ ಕೇಳ್ತಾ ಇದ್ರು. ಕೆಲವು ದೃಶ್ಯಗಳಲ್ಲಿಯೂ ಹೆಚ್ಚಾಗಿ ನಾಯಕರು ನಾಯಕಿಗೆ ನೀವು ಕಂಫರ್ಟಾ ಅಂತ ಕೇಳ್ತಾರೆ. ಆದರೆ ಇಲ್ಲಿ ರಶ್ಮಿಕಾನೇ ನನಗೆ ಕೇಳ್ತಾ ಇದ್ರು ಎಂದು ದೀಕ್ಷಿತ್ ಶೆಟ್ಟಿ ನೆನಪಿಸಿಕೊಂಡಿದ್ದಾರೆ. ಒಮ್ಮೆ ಲಿಫ್ಟ್ನಲ್ಲಿ ಮಾಸ್ಕ್ ಹಾಕೊಂಡು ಬಂದಿದ್ರು. ನನಗೆ ಅವರ ಗುರುತು ಸಿಗಲಿಲ್ಲ. ಆಕೆಯೇ ನನ್ನ ತಲೆಯ ಮೇಲೆ ಹೊಡೆದು ಮಾತನಾಡಿಸಿದ್ರು. ಅಷ್ಟು ಸಿಂಪಲ್ ಅವರು ಎಂದಿದ್ದಾರೆ.